ಅಂತ ಎಲ್ಲರಿಗೂ ರೈತ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತಾ, ವೇದಿಕೆ ಮೇಲಿರುವಂತ ಎಲ್ಲ ರೈತರೇ ಮತ್ತು ರೈತ ಮಹಿಳೆಯರೇ, ಈ ದಿನ ನಾವೆಲ್ಲರೂ ಸಹ ಬಹಳ ಪ್ರೀತಿಯಿಂದ ರೈತ ದಿನಾಚರಣೆಯಲ್ಲಿ ಭಾಗವಹಿಸಿದ್ದೀವಿ. ಯಾಕಂದ್ರೆ ರೈತರೇ ಇಲ್ಲ ಅಂದ್ರೆ ಬಹುಶಃ ದೇಶದ ಪ್ರಗತಿ ಸಂಪೂರ್ಣವಾಗಿ ಕುಂಠಿತ ಆಗುತ್ತೆ. ಸುಮಾರು ನಲವತ್ತೈವತ್ತು ವರ್ಷಗಳ ಹಿಂದೆ ನಮ್ಮ ದೇಶ ಆಹಾರದ ಸ್ವಾವಲಂಬನೆಯನ್ನ ಪಡ್ಕೊಂಡಿರ್ಲಿಲ್ಲ. ಆಗ ನಮ್ಮ ಸರ್ಕಾರಗಳು ಪಂಚವಾರ್ಷಿಕ ಯೋಜನೆ ಮತ್ತಿತರ ಯೋಜನೆಗಳಿಂದ ಮಾಡುವಂತ ಕೆಲಸವನ್ನ ಮಾಡ್ತು. ಅವೆಲ್ಲದರ ಪರಿಣಾಮವಾಗಿ ಇವತ್ತು ನಾವು ಆಹಾರದಲ್ಲಿ ಸ್ವಾವಲಂಬನೆಯನ್ನ ಬೆಳೆಸ್ಕೊಂಡಿದ್ದೀವಿ. ಏನ್ ನಮ್ಮ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನ ಇದ್ರು ಕೂಡ ಇವತ್ತು ಅಷ್ಟು ಜನಕ್ಕೆ ಆಗುವಷ್ಟು ಆಹಾರವನ್ನ ಬೆಳೆಯುವಂತ ಒಂದು ಸಾಧನೆಯನ್ನ ನಮ್ಮ ರೈತಾಪಿ ವರ್ಗದವರು ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಬಿಕ್ಕಟ್ಟಿಗೆ ಒಳಗಾಗಿರುವಂತ ಯಾವ್ದಾದ್ರು ಒಂದು ಕ್ಷೇತ್ರ ಇದ್ರೆ ಅದು ಕೃಷಿ ಕ್ಷೇತ್ರ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ಒಂದು ಹಂತಕ್ಕೆ ನಾವು ಆಹಾರ ಸ್ವಾವಲಂಬನೆಯನ್ನ ಸಾಧಿಸಿದ ನಂತರ ನಮ್ಮ ದೇಶದ ಚಿಂತನೆ ಕೈಗಾರಿಕೆಗಳ ಉನ್ನತೀಕರಣಕ್ಕಾಗಿ ಮತ್ತು ಆಧುನಿಕ ತಂತ್ರಜ್ಞಾನ ಈ ರೀತಿಯಾದ ಒಂದು ಬೆಳವಣಿಗೆಗೆ ನಮ್ಮ ಹೆಚ್ಚು ಗಮನವನ್ನ ನಾವು ಕೊಡ್ತಾ ಇದ್ದೀವಿ. ಸಹಜವಾಗಿ ಆ ರೈತರ ಒಂದು ಕ್ಷೇತ್ರ ಕಡೆಗಣಿಸಲ್ಪಡ್ತಾ ಇದೆ. ಇವತ್ತು ನಳಿನಿಯವರು ಮಾತಾಡ್ತಾ ಪ್ರಾಸ್ತಾವಿಕವಾಗಿ ಹೇಳಿದ್ರು, ರಾಸಾಯನಿಕಗಳನ್ನ ಹೆಚ್ಚು ಬೆಳೀತಾ ಇರೋದ್ರಿಂದ ಇವತ್ತು ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ ಅಂತ. ಖಂಡಿತವಾಗ್ಲೂ ಹೌದು. ಒಂದು ಕಾಲದವರೆಗೂ ರಾಸಾಯನಿಕಗಳು ನಮ್ಗೆ ಅನುಕೂಲ ಆಯ್ತು. ಯಾಕಂದ್ರೆ ಮೂವತ್ತು ಮೂಟೆ ಭತ್ತ ರಾಗಿ ಬೆಳೆಯೋ ಜಾಗದಲ್ಲಿ ನಾವು ಅದೇ ಜಾಗದಲ್ಲಿ ರಾಸಾಯನಿಕಗಳನ್ನ ಬಳಸಿ ಮುನ್ನೂರು ಮೂಟೆ ಭತ್ತ ಮುನ್ನೂರು ಮೂಟೆ ರಾಗಿಯನ್ನ ಬೆಳೆಯುವಂತ ಒಂದು ಸ್ಥಾನಕ್ಕೆ ಬಂದ್ವಿ. ಅದು ಒಂದು ಹಂತದವರೆಗೂ ನಮಗೆ ಖುಷಿಯನ್ನ ಕೊಡ್ತು, ಫಸಲನ್ನ ಕೊಡ್ತು, ಆಹಾರ ಸ್ವಾವಲಂಬನೆಗೆ ಅದು ಕಾರಣವೂ ಆಯ್ತು. ಆದ್ರೆ ಇವತ್ತಿನ ದಿನಗಳಲ್ಲಿ ಯಾಕಂದ್ರೆ ನಾವೆಲ್ಲ ಒಂದು ಅರ್ಥ ಮಾಡ್ಕೋಬೇಕಾಗಿದೆ, ಕೋಲಾರದಲ್ಲಿ ಶಾಶ್ವತವಾದ ನದಿ ನಾಲೆಗಳು ಯಾವುದು ಇಲ್ಲ. ಇಡೀ ನಮ್ಮ ರೈತಾಪಿ ವರ್ಗ ಅವಲಂಬಿಸಿದ್ದು ಕೊಳವೆ ಬಾವಿಗಳನ್ನ ಮೂಲಕ. ಸೊ ನಮ್ಮ ಜಿಲ್ಲೆಯಲ್ಲಿ ಕೊರೆದಿರುವಂತ ಕೊಳವೆ ಬಾವಿಗಳು ಯಾವ ಯಾವ ಜಿಲ್ಲೆಯಲ್ಲಿ ಕೂಡ ಕೊರೆದಿಲ್ಲ, ಅಷ್ಟೊಂದು ಕೊಳವೆ ಬಾವಿಗಳನ್ನ ಕೊರೆದಿದ್ದಾರೆ. ಇವತ್ತು ಕೂಡ ಒಂದು ಹತ್ತು ಕೊಳವೆ ಬಾವಿ ಕೊರೆದ್ರೆ ಎರಡರಲ್ಲಿ ಮಾತ್ರ ನೀರು ಸಿಗುವಂಥದ್ದು, ಆ ತರ ಪರಿಸ್ಥಿತಿ ಇದೆ ಇವತ್ತು. ನಮ್ಮ ಜಿಲ್ಲೆ ಎದುರಿಸ್ತಾ ಇರುವಂತ ಅತಿ ದೊಡ್ಡ ಸಮಸ್ಯೆ ಏನಪ್ಪಾ ಅಂದ್ರೆ ಇವತ್ತು ಮಣ್ಣು ನಮಗೆ ವಿಷ ವಿಷ ಆಗಿರುವಂತದ್ದು. ಇವತ್ತು ನೀವು ಟೊಮೆಟೊ ಹಾಕಿದ್ರೆ ಆ ಟೊಮೆಟೊ ನೀರಿದೆ ಇವತ್ತು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಕೆ ಸಿ ವ್ಯಾಲಿಯಿಂದ ನೀರು ಬರ್ತಾ ಇದೆ, ಕೊಳವೆ ಬಾವಿಗಳು ಮರುಪೂರ್ಣ ಕೂಡ ಆಗ್ತಾ ಇದೆ. ಆ ನೀರನ್ನ ಬಳಸಿ ನೀವು ಟೊಮೊಟೊವನ್ನು ಬೆಳೆಯಕ್ ಹೋದ್ರೆ ಆ ಟೊಮೊಟೊ ಗಜ್ಜಿ ಆಗಿರುತ್ತೆ, ಇಲ್ಲ ಗೋಳಿ ಆಕಾರದಲ್ಲಿ ಬರುತ್ತೆ, ಇಲ್ಲ ಫಸಲೇ ಬರ್ತಾ ಇಲ್ಲ. ಎಷ್ಟು ಒಂದು ನೂರು ಬಾಕ್ಸ್ ಟೊಮೊಟೊ ಬರೋ ಜಾಗದಲ್ಲಿ ಇವತ್ತು ಕೇವಲ ಇಪ್ಪತ್ತರಿಂದ ಇಪ್ಪತ್ತೈದು ಬಾಕ್ಸ್ ಮಾತ್ರನೇ ಟೊಮೊಟೊ ಬರ್ತಾ ಇದೆ. ಆದ್ರೆ ನಿಮಗೆ ಅದು ಕೈಗೆ ತಲುಪ್ತಾ ಇಲ್ಲ. ಯಾಕಂದ್ರೆ ಒಂದು ಎಕರೆಯಲ್ಲಿ ನೀವು ಬಂಡವಾಳ ಹಾಕ್ತಾ ಇರೋಂಥ ಕೃಷಿ ವಿಪರೀತ ಲಕ್ಷಾಂತರ ಗಟ್ಟಲೆ ಜಾಸ್ತಿ ಆಗಿದೆ. ಆದ್ರೆ ನಿಮ್ಗೆ ಸಿಗ್ತಾ ಇರೋಂಥ ಫಸಲು ಕೇವಲ ಕಡಿಮೆ ಕಡಿಮೆ ಫಸಲು ಸಿಗ್ತಾ ಇದೆ. ಶೇಕಡ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಮಾತ್ರನೇ ನಿಮ್ಗೆ ಫಸಲು ಸಿಗ್ತಾ ಇದೆ. ಆ ಫಸಲನ್ನು ನೀವು ಸಾಗ ಸಾಗಾಣಿಕೆ ಮಾಡಿ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಬಾಕ್ಸ್ ಸಿಕ್ಕಿದ್ರು ಕೂಡ ನಿಮಗೆ ಹಸಲು ಸಿಗ್ತಾ ಇಲ್ಲ ಇವತ್ತು. ಆ ರೀತಿಯಾದ ಪರಿಸ್ಥಿತಿ ಇದೆ. ಮೇಲ್ನೋಟಕ್ಕೆ ಜನ ಏನ್ ಹೇಳ್ತಾರೆ ಅಂದ್ರೆ ಟೊಮೊಟೊಗೆ ಒಳ್ಳೆ ಧಾರಣೆ ಇದೆ, ರೈತರಿಗೆ ಆರಾಮಾಗಿದ್ದಾರೆ ಅಂತ ಹೇಳ್ತಾರೆ. ಆದ್ರೆ ಒಳಗಿನ ಪರಿಸ್ಥಿತಿ ಆ ರೀತಿಯಾಗಿಲ್ಲ. ನೀವು ಆಲೂಗಡ್ಡೆ ಬೆಳೆಯೋದು ಅದೇ ಸಮಸ್ಯೆ ಇದೆ, ಸೊಪ್ಪಿನ ಬೆಳಿಬೇಕು ಅನ್ನೋ ಸಮಸ್ಯೆ ಇದೆ, ತರಕಾರಿಗಳನ್ನು ಬೆಳೆಯೋ ಸಮಸ್ಯೆ ಇದೆ, ಆಲೂಗಡ್ಡೆ ಸಮಸ್ಯೆ ಇದೆ. ಇದರ ಜೊತೆಗೆ ರಾಸಾಯನಿಕಗಳು, ಕೀಟನಾಶಕಗಳಿತ್ತು. ಆ ಕೀಟನಾಶಕಗಳಿಗೆ ನಮ್ಮ ಏನು ಕೀಟಗಳು ಬರ್ತಾ ಇತ್ತು, ಊಜಿ ಆಗಿರ್ಬೋದು, ಬಿಳಿ ನೊಣ ಆಗಿರ್ಬೋದು, ವೈರಸ್ ಆಗಿರ್ಬೋದು, ಇವೆಲ್ಲ ಕೂಡ ಪ್ರತಿರೋಧ ಶಕ್ತಿಯನ್ನು ಜಾಸ್ತಿ ಮಾಡ್ಕೊಂಡಿದೆ. ಬಜಾರ್ ಮಾಟುಗಳನ್ನ ಅವಲಂಬಿಸಬೇಕಾಗ್ತದೆ. ಇವತ್ತೇ ನಾರಾಯಣಗೌಡರು, ನಳ್ಳಿಗೌಡರು ಇಲ್ಲಿ ತಂದು ತಾಜಾ ತರಕಾರಿಯನ್ನು ಸುರಿದಿದ್ದಾರೆ. ಅವರು ಕೂಡ ಮುಂದಿನ ದಿನಗಳಲ್ಲಿ ರೈತರ ದಿನಾಚರಣೆ ಮಾಡ್ಬೇಕಾದ್ರೆ ರಿಲಯನ್ಸ್ ಇಂದ ಕೊಂಡ್ಕೊಂಡ್ಬಂದು ಇಲ್ಲಿ ನಿಮಗೆ ಇದು ಟೊಮ್ಯಾಟೊ, ಇದು ಸೊಪ್ಪು, ಇದು ತರಕಾರಿ ಅಂತ ನೋಡಿಸುವಂತ ದಿನಗಳು ಖಂಡಿತವಾಗ್ಲೂ ಬರುತ್ತೆ. ಸಾರ್ವಜನಿಕರು ಕೂಡ ಇದಕ್ಕೆ ಅವಕಾಶ ಕೊಡ್ಬೇಕಾಗುತ್ತೆ. ನಮಗೆ ದಿನಾ ಮೊದಲು ಅವರೆಕಾಯಿ ಅನ್ನೋಂಥದ್ದು ಡಿಸೆಂಬರ್ ಅಲ್ಲಿ ಸಿಗ್ತಾ ಇತ್ತು ನಮಗೆ, ಡಿಸೆಂಬರ್ ಜನವರಿ ಸಂಕ್ರಾಂತಿವರೆಗೂ ಸಿಗ್ತಾ ಇತ್ತು. ಇಲ್ಲೂ ಇನ್ನೂ ಜಾಸ್ತಿ ಮಂಜು ಬಂದ್ರೆ ಶಿವರಾತ್ರಿವರೆಗೂ ಸಿಗ್ತಾ ಇತ್ತು. ಆದ್ರೆ ಇವತ್ತು ಹಂಗಲ್ಲ, ವರ್ಷ ಪೂರ್ತಿ ನೀವು ಅವರೆಕಾಯಿ ಸಿಗುತ್ತೆ, ಆದ್ರೆ ಟೇಸ್ಟ್ ಮಾತ್ರ ಇಲ್ಲ, ಅದು ಸೊಗಡು ಇಲ್ಲ. ಇಂಥ ಅವರೆಕಾಯಿನ ತಿಂದು ಪ್ರಯೋಜನ ಏನು? ಹಾಗಾಗಿ ಸರ್ಕಾರ ವಿಶೇಷವಾದ ಒಂದು ಯೋಜನೆಯನ್ನ ನಮಗೆ ಮಣ್ಣಿನ ಆರೋಗ್ಯ ಪಾಲಿಸೋದಕ್ಕೆ ಕೊಡ್ಬೇಕಾಗುತ್ತೆ. ಅಧಿಕಾರಿಗಳು ಅದನ್ನ ಬಹಳ ಗಮನವಿಟ್ಟು ಪ್ರತಿ ರೈ ರೈತರಿಗೂ ತಲುಪೋ ರೀತಿಯಲ್ಲಿ ಅದಕ್ಕೊಂದು ಕಾರ್ಯ ಕಾರ್ಯಯೋಜನೆ, ಕ್ರಿಯಾಯೋಜನೆಯನ್ನ ರೂಪಿಸಬೇಕಾಗುತ್ತೆ. ರೈತಾಪಿ ವರ್ಗ ಇದನ್ನ ನಿಮ್ಮ ಮಕ್ಕಳನ್ನ ಯಾವ ರೀತಿ ಸಾಕೊಳ್ತೀರೋ ಆ ರೀತಿ ಆ ಮಣ್ಣನ್ನು ಕೂಡ ಸಾಕೊಳ್ಳುವಂತ ರೀತಿಯಲ್ಲಿ ನೀವು ಮುಂದಾಗಬೇಕಾಗುತ್ತೆ.